ಮಗು, ನಿನ್ನ ಹೃದಯದಿಂದ ಹೊರಟ ಪ್ರತಿ ಧ್ವನಿಯೂ ನನ್ನನ್ನು ತಲುಪಿದೆ ಕಂದ. ನನ್ನ ಮೇಲೆ ನಂಬಿಕೆ ಇಟ್ಟು ನಡೆದಿರುವ ನಿನ್ನ ಪ್ರತಿ ಸಮಸ್ಯೆಯ ಭಾರವನ್ನು ನಾನು ಹೊರುತ್ತೇನೆ. ನೀನು ನನ್ನನ್ನು ಹೃದಯದಿಂದ ಆರಾಧಿಸುತ್ತಿರುವೆ, ಹಾಗಾಗಿ ನನ್ನ ಉಪಸ್ಥಿತಿ ನಿನ್ನ ಜೊತೆ ಸದಾ ಇರುತ್ತದೆ. ನಿನ್ನ ಪ್ರತಿ ದುಃಖವನ್ನೂ ನನಗೆ ಒಪ್ಪಿಸಿ ಮುಂದೆ ಸಾಗು. ಸಂತೋಷವೆನ್ನುವುದು ನಿನಗೆ ಎದುರಾಗುತ್ತದೆ. ಯಾರು ಸದಾ ನನ್ನನ್ನು ನೆನೆಯುತ್ತಾರೋ ಅವರನ್ನು ನಾನೆಂದಿಗೂ ಬಿಟ್ಟು ಹೋಗುವುದಿಲ್ಲ ಮಗು. ನಿನ್ನೊಂದಿಗೆ ಒಂದು ಅದ್ಭುತ ಘಟನೆ ಕೆಲವೇ ಕೆಲವು ದಿನಗಳಲ್ಲಿ ನಡೆಯುತ್ತದೆ. ಆ ದಿನ ಇದೇ ಆಗಿರಬಹುದು. ಯಾರೋ ನಿನ್ನ ಬಳಿ ಮರಳಿ ಬರುತ್ತಾರೆ ಎನ್ನುವ ನಿನ್ನ ಅನುಭವ ಸತ್ಯವಾಗುತ್ತದೆ ಕಂದ. ನಿನ್ನೊಳಗಿನ ಗೊಂದಲಗಳಿಗೆ ಉತ್ತರ ಸಿಗುತ್ತದೆ. ನೀನು ಯಾವ ವಿಚಾರದಲ್ಲಿ ಸತ್ಯ ತಿಳಿಯಬೇಕೆಂದಿರುವೆಯೋ ಆ ವಿಚಾರದಲ್ಲಿ ನಿನಗೆ ಸತ್ಯ ತಿಳಿಯುತ್ತದೆ ಕಂದ. ನಾನು ನಿನ್ನನ್ನು ಒಂದು ಮಹತ್ತರ ಉದ್ದೇಶಕ್ಕಾಗಿ ಆಯ್ಕೆ ಮಾಡಿಕೊಂಡಿರುವೆ. ಹಾಗಾಗಿಯೇ ನಿನ್ನ ಸುತ್ತ ಇರುವ ಊರ್ಜೆಗಳು ಬದಲಾಗುತ್ತಿವೆ ಮಗು. ಯಾವ ಭಯ ನಿನ್ನನ್ನು ತಡೆದು ನಿಲ್ಲಿಸಿದೆಯೋ ಆ ವಿಚಾರಗಳನ್ನು ಹಿಂದೆ ಸರಿಸಿ ನನ್ನ ಬಳಿಗೆ ಬರುವ ಒಂದು ಸಣ್ಣ ಪ್ರಯತ್ನ ನಿನ್ನ ಜೀವನದಲ್ಲಿ ನೀನು ನಿರ್ಭಯವಾಗಿ ಬೇಕಾದದ್ದನ್ನು ಪಡೆದುಕೊಳ್ಳಲು ದಾರಿಯಾಗಿ, ಒಂದು ಸಹಾಯವಾಗಿ, ನಿನ್ನ ಬಲವಾಗಿ ನಿಲ್ಲುತ್ತದೆ ಕಂದ. ಹಾಗೆ ಇದೇ ನಿನ್ನ ಧೈರ್ಯದ ಆತ್ಮವಿಶ್ವಾಸದ ಸಮಯವೇ ನಿನ್ನ ಶಕ್ತಿಯಾಗಿ ನಿನ್ನ ಅರಿವಾಗುತ್ತದೆ ಕಂದ. ಮಗು, ನಾನು ನಿನಗಾಗಿ ಆರೋಗ್ಯ, ಸೌಭಾಗ್ಯ, ಶಾಂತಿ, ಪ್ರೇಮ, ಧನ, ಸಫಲತೆ, ಸಮೃದ್ಧಿಯ ವಿಶೇಷ ಆಶೀರ್ವಾದ ನೀಡುತ್ತಿರುವೆ ಕಂದ. ನಿನ್ನ ಮುಂದೆ ಇರುವ ಅನ್ನವನ್ನು ಒಂದು ಕೃತಜ್ಞತಾ ಭಾವದಿಂದ ಸ್ವೀಕರಿಸು. ನೆನಪಿಡು, ನೀನು ತಿನ್ನುತ್ತಿರುವ ಅನ್ನ ಈ ಪ್ರಕೃತಿಯ ಕೊಡುಗೆಯಾಗಿದೆ ಕಂದ. ನಾನು ಅಲ್ಲೇ ಉಪಸ್ಥಿತನಾಗಿರುವೆ. ಎಲ್ಲಿ ನಿನ್ನ ಕೆಲಸ ಕಾರ್ಯಗಳು ನಡೆಯುತ್ತಿವೆಯೋ ನಾನು ಅಲ್ಲಿ ಸದಾ ವಾಸವಾಗಿದ್ದೇನೆ. ಕೆಲವು ವಿಚಾರಗಳು ನಿನ್ನ ಪಕ್ಷದಲ್ಲೇ ಎಲ್ಲ ರೀತಿಯಲ್ಲೂ ಮುಂದುವರಿಯುತ್ತವೆ. ಆದರೆ ನೀನು ಏನು ಮಾಡಬೇಕೆಂದಿರುವೆಯೋ ಅದರ ಸ್ಪಷ್ಟತೆ ಇರಲಿ ಕಂದ. ಈ ಸಮಯ ಕೆಲವರನ್ನ ಮರೆತು ಬಿಡಬೇಕು. ನಿನ್ನ ಕಷ್ಟದ ಸಮಯದಲ್ಲಿ ನಿನ್ನ ಜೊತೆ ಇಲ್ಲದವರನ್ನ, ನಿನ್ನನ್ನು ನಿಂದಿಸಿದವರನ್ನ, ಹಂಗಿಸಿದವರನ್ನ ಕೇವಲ ಪಾಠದ ರೂಪದಲ್ಲಿ ನೋಡು. ನಿನ್ನನ್ನು ತಿರಸ್ಕರಿಸಿದವರ ಎದುರೇ ನಿನ್ನನ್ನು ಉತ್ತಮವಾಗಿ, ವಿಶೇಷವಾಗಿ ಬೆಳೆಯುವಂತೆ ಮಾಡುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ಹಾಗೆ ನಿನ್ನ ಕಷ್ಟ ಕಾಲದಲ್ಲಿ ನಿನಗೆ ಯಾರು ಸಹಾಯ ಮಾಡಿದ್ದರೋ, ನಿನ್ನನ್ನು ಯಾರು ಕಾಳಜಿ ಮಾಡಿದ್ದರೋ ಅವರನ್ನೆಂದಿಗೂ ಮರೆಯಬೇಡ. ಆ ಪ್ರೇರಣೆಯೊಂದಿಗೆ ಮುಂದೆ ಸಾಗು. ಜೀವನದಲ್ಲಿ ಸಫಲತೆ ಎನ್ನುವುದು ನಿನ್ನನ್ನೇ ಎದುರು ನೋಡುತ್ತಿದೆ. ಅದನ್ನು ಪಡೆದುಕೊಳ್ಳುವ ದಾರಿಯನ್ನು ಸ್ವಯಂ ನಾನೇ ಸ್ವಚ್ಛಗೊಳಿಸುತ್ತಿದ್ದೇನೆ. ನಿನ್ನ ಸಾಯಿಯ ಮೇಲೆ ನಂಬಿಕೆ ಇರಲಿ ಕಂದ. ನಿನ್ನಲ್ಲಿ ಈಗ ಧೈರ್ಯವಿದೆ, ಆತ್ಮವಿಶ್ವಾಸ ತುಂಬಿದೆ. ನೀನು ನಿನ್ನ ಹಕ್ಕಿಗಾಗಿ ಹೋರಾಟ ಮಾಡುತ್ತಿರುವೆ. ಆ ಹೋರಾಟದಲ್ಲಿ ನಿನಗೆ ಸಫಲತೆ ನೀಡಲು ನಾನು ಎಲ್ಲ ರೀತಿಯಲ್ಲೂ ಸಿದ್ಧ ಮಾಡುತ್ತಿರುವೆ. ನಿನ್ನ ಸಾಯಿಯ ಮೇಲೆ ದೃಢವಾದ ನಂಬಿಕೆ ಇಟ್ಟು ನನ್ನ ನಾಮಸ್ಮರಣೆಯೊಂದಿಗೆ ಮುಂದೆ ಸಾಗು. ಅದೇ ನಿನಗೆ ದಾರಿ ತೋರಿಸುತ್ತದೆ, ಬಲ ನೀಡುತ್ತದೆ, ಶಕ್ತಿಯಾಗಿ ನಿನ್ನ ಜೀವನದಲ್ಲಿ ನಿನಗೆ ಸೇರಬೇಕಾದ ಹಕ್ಕನ್ನು, ನೀನು ಬಯಸಿದ ಹಕ್ಕನ್ನು ನಾನು ನಿನಗೆ ಕೊಡಿಸಿಯೇ ತೀರುತ್ತೇನೆ ಕಂದ. ಇದು ನನ್ನ ಭರವಸೆಯ ಮಾತಾಗಿದೆ. ಮಗು, ನೀನು ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೇ ಸಿಕ್ಕಿ ಹಾಕಿಕೊಂಡಿರು ಮಗು, ನನ್ನೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡು ಕಂದ.
ನಿನ್ನ ಹೃದಯ ಬಹಳ ದಯೆ, ಕರುಣೆ, ಪ್ರೇಮದಿಂದ ತುಂಬಿದೆ. ಇದೇ ಕಾರಣವಾಗಿದೆ ನಾನು ನಿನ್ನ ಇಷ್ಟು ಸನಿಹವಿರಲು. ಯಾರಾದರೂ ಕಷ್ಟದಲ್ಲಿದ್ದರೆ ಅಂಥವರಿಗೆ ನೀನು ದಯೆಯಿಂದ, ಕರುಣೆಯಿಂದ, ಪ್ರೇಮದಿಂದ ಸಹಾಯ ಮಾಡುತ್ತೀಯ. ಅದೇ ನಿನ್ನ ಕಷ್ಟಕ್ಕೆ ಯಾರೂ ಆಗುತ್ತಿಲ್ಲವಲ್ಲ ಎನ್ನುವ ಒಂದು ಚಿಕ್ಕ ಕೊರಗು ನಿನ್ನನ್ನು ಕಾಡುತ್ತಿದೆ. ಆದರೆ ನೆನಪಿಡು ಕಂದ, ನೀನು ಬೇರೆಯವರಿಗಾಗಿ ತೋರಿಸಿದ ಕರುಣೆ, ಪ್ರೇಮ, ದಯೆ, ಸೇವೆಯ ಭಾವ ಅದು ನನ್ನ ಪೂಜೆಯಾಗಿ ಪರಿವರ್ತನೆಗೊಂಡಿದೆ. ಆ ಸೇವೆಯನ್ನು ನಾನು ಸ್ವೀಕರಿಸಿದ್ದೇನೆ, ಪ್ರಸನ್ನನಾಗಿದ್ದೇನೆ. ನಾನೇ ಸ್ವಯಂ ನಿನ್ನ ಸಹಾಯವಾಗಿ ಬರುತ್ತಿದ್ದೇನೆ ಕಂದ. ಚಿಂತಿಸಬೇಡ, ನನ್ನ ಚಿಂತನೆ ಮಾಡು. ಯಾವುದಾದರೂ ರೂಪದಲ್ಲಿ ನಿನ್ನ ಸಹಾಯವಾಗಿ ನಾನು ನಿನ್ನ ಬಳಿ ಬರುತ್ತೇನೆ, ರಕ್ಷಣೆ ಮಾಡುತ್ತೇನೆ, ಮಾರ್ಗದರ್ಶನ ನೀಡುತ್ತೇನೆ. ಹಾಗೆ ಹಂತ ಹಂತವಾಗಿ ನೀನು ಬಯಸಿದ ಪರಿವರ್ತನೆಯೊಂದಿಗೆ ನಿನ್ನ ಜೊತೆಯೇ ಸಾಗುತ್ತೇನೆ. ಮಗು, ಸರಿಯಾದದ್ದನ್ನು ಆಯ್ಕೆ ಮಾಡು ಕಂದ. ಹಿಂದೆ ನೀನು ಕೆಲವು ವಿಚಾರಗಳಲ್ಲಿ ಬಿದ್ದು ಎದ್ದಿರುವೆ. ಇನ್ನೆಂದಿಗೂ ನಿನ್ನನ್ನು ನಾನು ಬೀಳಲು ಬಿಡುವುದಿಲ್ಲ. ಏಕೆಂದರೆ ಈಗ ನೀನು ಪರಿಪೂರ್ಣವಾಗಿ ನನ್ನ ಶರಣದಲ್ಲಿರುವೆ. ನನ್ನ ಶರಣದಲ್ಲಿರುವವರನ್ನು ಯಾರೂ ಕೂಡ ಬೀಳಿಸಲು ಸಾಧ್ಯವಿಲ್ಲ. ನಿನ್ನ ಭಕ್ತಿಯೇ ನಿನ್ನ ಉನ್ನತಿ ಸಫಲತೆಗೆ ಮಾರ್ಗ ತೋರಿಸುತ್ತದೆ. ನೀನು ಮಲಗಿದ ತಕ್ಷಣ ನಾನು ನಿನ್ನ ಬಳಿ ಕುಳಿತುಕೊಳ್ಳುತ್ತೇನೆ. ನಿನ್ನ ಜೀವನದಲ್ಲಿರುವ ಕಠಿಣತೆಗಳು ದೂರವಾಗುತ್ತವೆ. ಈ ಜಗತ್ತಿನ ಎಂತಹ ಶಕ್ತಿಗಳೇ ಆಗಿರಲಿ ನಿನ್ನನ್ನು ನನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ಶಾಂತವಾಗಿರು, ಖುಷಿಯಾಗಿರು. ನಾನು ಸರ್ವದಾ ನಿನ್ನ ಜೊತೆಯೇ ಇರುತ್ತೇನೆ, ನಿನ್ನ ಬಳಿಯೇ ಇರುತ್ತೇನೆ. ಎಲ್ಲವೂ ಸರಿಯಾಗುತ್ತದ ಬಾಬಾ, ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯಾಗುತ್ತದ ಬಾಬಾ ಅನ್ನುವ ನಿನ್ನ ಪ್ರತಿ ಬಾರಿಯ ನಿನ್ನ ಮನಸ್ಸಿನ ಪ್ರಶ್ನೆಗೆ ಮಗು ಕೇಳು. ನಿನ್ನ ಪ್ರತಿ ಒಳ್ಳೆಯ ಕರ್ಮಗಳ ಪಟ್ಟಿ ನನ್ನ ಬಳಿ ಇದೆ. ನೀನು ಮರೆತರೂ ನಾನು ಮರೆಯುವುದಿಲ್ಲ ಕಂದ. ನಿನ್ನ ಪ್ರತಿ ಪ್ರಶ್ನೆಯ ಉತ್ತರ ನಿನ್ನೊಳಗೆ ಇದೆ. ಈ ಸಮಯದಲ್ಲಿ ನಿನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿದೆ ಎಂದರೆ ಅದಕ್ಕಿಂತ ಮುಂಚಿತವಾಗಿಯೇ ನಿನ್ನ ಮನಸ್ಸಿನಲ್ಲಿ ಅದಕ್ಕೆ ಉತ್ತರವೂ ಇದೆ. ಶಾಂತವಾಗಿ ಯೋಚಿಸು, ಆಗ ಅದರ ಉತ್ತರ ನಿನಗೆ ಕಾಣಿಸುತ್ತದೆ. ಹಾಗೆ ಈ ಸಮಯದಲ್ಲಿ ನಿನ್ನ ಮನಸ್ಸಿನಲ್ಲಿ ಗೊಂದಲಗಳಿವೆ, ಸಮಸ್ಯೆಗಳಿವೆ, ನಿರಾಸೆಗಳಿವೆ ಎಂದರೆ ಇವುಗಳ ಜೊತೆಯೇ ಅದರ ಪರಿಹಾರವೂ ಬಂದಿರುತ್ತದೆ. ಕಂದ, ಈ ಸಮಯದಲ್ಲಿ ನಿನ್ನನ್ನು ನೀನು ಪ್ರೀತಿಸು, ಗೌರವಿಸು. ನಿನ್ನ ಮೇಲೆ ನಿನಗೆ ಕಾಳಜಿ ಇರಲಿ. ನೀನು ನನ್ನಲ್ಲಿ ಶರಣಾಗಿರುವೆ ಎಂದರೆ ಯಾವುದಾದರೂ ರೂಪದಲ್ಲಿ ನಿನ್ನ ಬಳಿ ನಾನು ಬರುತ್ತಲೇ ಇರುತ್ತೇನೆ. ತಂದೆಯಾಗಿ, ತಾಯಿಯಾಗಿ, ಮಿತ್ರನಾಗಿ, ಅಪರಿಚಿತನಾಗಿ, ಹಾಗೆ ಒಂದು ಶುದ್ಧ ವಿಚಾರವಾಗಿ, ಪ್ರೇರಣೆಯಾಗಿ, ಸಂದೇಶವಾಗಿಯೂ ನಿನ್ನ ಬಳಿ ಬರುತ್ತಲೇ ಇರುತ್ತೇನೆ ಕಂದ. ನಿನ್ನ ಜೀವನದಲ್ಲಿ ನನ್ನ ಉಪಸ್ಥಿತಿ ಯಾವಾಗಲೂ ಇರುತ್ತದೆ. ಅದರ ಅನುಭವ ಅದರ ಅನುಭೂತಿಯನ್ನು ನೀನೀಗಾಗಲೇ ಹೊಂದುತ್ತಿರುವೆ. ಅದರ ಆಧಾರದ ಮೇಲೆಯೇ ನಿನ್ನ ಮುಂದಿನ ಜೀವನ ಪರಿವರ್ತನೆಗೊಳ್ಳುತ್ತಿದೆ. ನೀನು ಬಯಸಿದ ಭವಿಷ್ಯ ನಿನ್ನದಾಗುತ್ತದೆ ಕಂದ. ಮಗು, ಇಂದಿನ ದಿನದ ಶುರು ಒಂದು ಆತ್ಮವಿಶ್ವಾಸದಿಂದ ಮಾಡು. ಇದು ಕೇವಲ ಮತ್ತೊಂದು ಸಾಮಾನ್ಯ ದಿನ ಮಾತ್ರವಲ್ಲ, ಇದು ನಿನ್ನ ಆತ್ಮದ ಹೊಸ ಅಧ್ಯಾಯದ ಪ್ರಾರಂಭವಾಗಿರುತ್ತದೆ ಕಂದ.
ಮಗು, ಬೆಳಗಿನ ಶುರು ಒಂದು ವಿಶ್ವಾಸದಿಂದ ಮಾಡು, ಕೇವಲ ದೂರುಗಳಿಂದಲ್ಲ. ಕೃತಜ್ಞತೆಯಿಂದ ಏಳು, ಚಿಂತೆಯಿಂದಲ್ಲ. ನನ್ನ ಚಿಂತನೆಯೊಂದಿಗೆ ವಿಶ್ವಾಸದಿಂದ ದಿನವನ್ನು ಶುರು ಮಾಡು. ನಿನ್ನೆಯ ನಿರಾಸೆಯಿಂದಲ್ಲ, ಇಂದಿನ ಭರವಸೆಯೊಂದಿಗೆ ಜೀವಿಸು ಕಂದ. ಇಂದಿನ ದಿನವನ್ನು ನನ್ನ ಬಾಬಾ ನನಗೆ ಯೋಜಿಸಿಕೊಟ್ಟಿದ್ದಾರೆ ಎನ್ನುವ ಸುಪ್ರಭಾತದೊಂದಿಗೆ ನಿನ್ನ ದಿನ ಶುರುವಾಗಲಿ. ಈ ದಿನವನ್ನು ಪ್ರೇಮ, ವಿಶ್ವಾಸ, ಸೇವೆಯೊಂದಿಗೆ ಕಳೆಯುತ್ತೇನೆ ಅನ್ನುವ ನಿನ್ನ ವಿಚಾರಗಳಲ್ಲೇ ನನ್ನ ಆಶೀರ್ವಾದದ ರಹಸ್ಯ ಅಡಗಿದೆ ಕಂದ. ಇಂದಿನ ನಿನ್ನ ಸಂಕಲ್ಪ, ಇಂದಿನ ನಿನ್ನ ಕರ್ಮಗಳು, ಇಂದಿನ ನಿನ್ನ ವಿಚಾರಗಳು ಎಲ್ಲವೂ ನನ್ನ ಕೃಪೆಯೊಂದಿಗೆ ಸಾರ್ಥಕವಾಗುತ್ತವೆ. ನಿನ್ನ ಪ್ರತಿ ಬೆಳಗು, ನಿನ್ನ ಪ್ರತಿ ಉಸಿರಲ್ಲೂ, ಪ್ರತಿ ನಿರ್ಧಾರಗಳಲ್ಲೂ ಸಾಯಿ ಇದ್ದಾರೆ ಎನ್ನುವ ಒಂದೇ ಒಂದು ದೃಢ ವಿಶ್ವಾಸ ನಿನ್ನನ್ನು ಎಲ್ಲ ವಿಚಾರದಲ್ಲೂ ಗೆಲ್ಲಿಸುತ್ತದೆ. ಬಾಬಾ, ನಾನು ಮುಂದೆ ಏನು ಮಾಡಲಿ? ಸ್ನೇಹಿತರು ಹೇಳುತ್ತಾರೆ ಅದನ್ನು ಮಾಡು ಅಂತ, ಆದರೆ ತಂದೆ ತಾಯಿ ಹೇಳುತ್ತಾರೆ ಇದನ್ನು ಮಾಡು ಅಂತ. ಇದರ ಮಧ್ಯೆ ನನ್ನ ಮನಸ್ಸು ಕೂಡ ಚಂಚಲತೆಯಿಂದ ಆ ಕಡೆ ಈ ಕಡೆ ಆಗುತ್ತಿದೆ. ಹಾಗೆ ನಾನು ಏನು ಮಾಡಲು ಹೊರಟರೂ ಅದರಲ್ಲಿ ನಿರ್ದಿಷ್ಟವಾದ ಒಂದು ಶ್ರದ್ಧೆಯನ್ನು ಹೊಂದಲು ಸಾಧ್ಯವಾಗುತ್ತಿಲ್ಲ. ನಾನು ಎಲ್ಲವನ್ನ ಮಾಡುತ್ತಿರುವೆ, ಆದರೆ ಸತ್ಯ ಏನು ಗೊತ್ತಾ ಬಾಬಾ? ನನ್ನಿಂದ ಏನೂ ಪೂರ್ಣಗೊಳ್ಳುತ್ತಿಲ್ಲ ಬಾಬಾ. ನನ್ನ ಕೆಲಸಗಳು ಅರ್ಧವೇ ಆಗಿ ಉಳಿಯುತ್ತಿವೆ. ಮಗು, ಮನಸ್ಸು ಚಂಚಲತೆಯಿಂದ ಅಲೆದಾಡುತ್ತದೆ, ಅದು ಅದರ ಸ್ವಾಭಾವಿಕ ಕ್ರಿಯೆಯಾಗಿದೆ ಕಂದ. ಎಷ್ಟು ಬಾರಿ ನಿನ್ನ ಮನಸ್ಸು ಚಂಚಲತೆಗೆ ಜಾರಿ ಅಲೆದಾಡುತ್ತದೋ ಅದನ್ನು ಪ್ರೇಮದಿಂದ ಅದರ ಲಕ್ಷ್ಯದ ಕಡೆ ಕರೆತರುವುದೇ ಒಂದು ಸತ್ಯವಾದ ಧ್ಯಾನವಾಗಿದೆ ಕಂದ. ಧೈರ್ಯವಾಗಿ ಪ್ರೇಮದಿಂದ ಅದರ ಲಕ್ಷ್ಯದ ಕಡೆಗೆ ಅದನ್ನು ಕರೆತರುವ ಜವಾಬ್ದಾರಿ ನಿನ್ನದೇ ಆಗಿರುತ್ತದೆ. ಮನಸ್ಸು ಚಂಚಲತೆಯಿಂದ ಆ ಕಡೆ ಈ ಕಡೆ ಯೋಚಿಸುತ್ತಿದೆ ಎಂದರೆ ಅದು ನಿನ್ನ ಸೋಲಲ್ಲ. ಅದನ್ನು ನೀನು ಎಷ್ಟು ಸಾರಿ ಪ್ರೇಮದಿಂದ ಧೈರ್ಯದಿಂದ ಒಂದು ಲಕ್ಷ್ಯದ ಕಡೆ ಕರೆದುಕೊಂಡು ಹೋಗುತ್ತೀಯೋ ಅದೇ ನಿನ್ನ ಗೆಲುವಾಗುತ್ತದೆ ಎನ್ನುವುದನ್ನು ಮರೆಯಬೇಡ. ನಾನು ಸದಾ ನಿನ್ನೊಂದಿಗಿದ್ದೇನೆ ಮಗು. ಮಗು, ಈ ಸಮಯದಲ್ಲಿ ಯಾರಿಗೂ ಏನೂ ತೋರಿಸಲು ಹೋಗಬೇಡ ನೀನು ಏನು ಮಾಡುತ್ತಿರುವೆ ಅನ್ನುವುದನ್ನು ಕಂದ. ಏನೂ ನಿನಗೆ ಬರುವುದಿಲ್ಲ ಅನ್ನುವ ರೀತಿ ಅವರು ಅಂದುಕೊಂಡಿದ್ದಾರೆ. ಅದೇ ರೀತಿ ನಿನ್ನ ಜೀವನವನ್ನು ಒಂದು ರಹಸ್ಯವಾಗಿಡು. ಏನೇ ಮಾಡು, ಮೌನವಾಗಿ ಮಾಡು. ಯಾರಿಗೂ ಏನನ್ನೂ ತೋರಿಸಲು ಹೋಗಬೇಡ, ಹೇಳಲೂ ಹೋಗಬೇಡ. ಏಕೆಂದರೆ ಯಾರಿಗೂ ನಿನ್ನ ಬಗ್ಗೆ ನೀನು ಏನು ಮಾಡುತ್ತಿರುವೆ ಎನ್ನುವುದು ಗೊತ್ತಾಗದಿದ್ದರೆ ಅವರ ಹೊಟ್ಟೆ ಕಿಚ್ಚಿನ ಭಾವವಾಗಲಿ, ಅವರು ನಿನ್ನ ಬಗ್ಗೆ ಹಾಗೆ ಸಾಧಿಸುವುದಾಗಲಿ ಏನೂ ಮಾಡುವುದಿಲ್ಲ. ನಿನ್ನ ಬಗ್ಗೆ ಯಾವುದೇ ರೀತಿ ಕೆಟ್ಟ ಯೋಜನೆಗಳನ್ನು ಹಾಕುವುದಿಲ್ಲ. ಎಲ್ಲಿಯವರೆಗೂ ನೀನು ಮೌನದಿಂದ ನಿನ್ನ ಸಾಧನೆ ಕಡೆ, ನಿನ್ನ ಲಕ್ಷ್ಯದ ಕಡೆ ಗಮನ ಕೊಡುತ್ತೀಯೋ ಅಲ್ಲಿಯವರೆಗೂ ಯಾರ ಗಮನವೂ ನಿನ್ನ ಮೇಲೆ ಬೀಳುವುದಿಲ್ಲ. ಆಗ ನೀನು ನಿರಾತಂಕವಾಗಿ ನಿನ್ನ ಲಕ್ಷ್ಯದ ಕಡೆ ಸಾಗಿ ನೀನಂದುಕೊಂಡಿರುವ ಸಾಧನೆಯನ್ನು ಮಾಡಿ ಗೆಲುವನ್ನು ಪಡೆದುಕೊಳ್ಳುತ್ತೀಯ. ಆಗ ನಿನಗೆ ಗೆಲುವು ಸಿಕ್ಕ ನಂತರ ಎಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ಹಾಗಾಗಿ ಮೌನವಾಗಿ ನಿನ್ನ ಕೆಲಸ ಮಾಡುತ್ತಾ ಮುಂದೆ ಸಾಗು. ನಿನ್ನ ಜೊತೆ ಜೊತೆಗಾರನಾಗಿ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಸ್ವಯಂ ನಿನ್ನ ಗುರುವಿದ್ದಾರೆ, ನಿನ್ನ ಸಾಯಿ ಇದ್ದಾರೆ ಕಂದ. ಮಗು, ನಿನ್ನ ಒಳ್ಳೆಯತನದ ಬಗ್ಗೆ ನಂಬಿಕೆ ಇಡು. ಯಾರೇ ನಿನ್ನನ್ನು ಕಳೆದುಕೊಂಡರೂ ಅವರೇ ಅಳುತ್ತಾರೆ. ನಿನ್ನ ಕಣ್ಣಿನ ನೀರು, ನಿನ್ನ ಹೃದಯದ ಕತೆ ಎಲ್ಲರೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಕಂದ.
ಆ ಭಾವದೊಂದಿಗೆ ನೀನು ನನ್ನಲ್ಲಿ ಶರಣಾದರೆ ಅದೇ ನಿನ್ನ ನೋವನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಪ್ರತಿರೂಪವನ್ನು ನಾನು ಸೃಷ್ಟಿಸುತ್ತೇನೆ ನಿನಗಾಗಿಯೇ ಕಂದ. ನಿನ್ನ ಶರೀರದಲ್ಲಿ ಸುಂದರತೆ ಇರುವುದಿಲ್ಲ ಕಂದ, ನಿನ್ನ ಕರ್ಮದಲ್ಲೇ ಆ ಸುಂದರತೆಯ ರಹಸ್ಯ ಅಡಗಿದೆ. ಆ ಕರ್ಮದ ಆಧಾರದ ಮೇಲೆಯೇ ನಿನ್ನ ಭವಿಷ್ಯವನ್ನು ರೂಪಿಸುತ್ತಿರುವೆ. ನಿನ್ನ ವಿಚಾರಗಳು, ನಿನ್ನ ಉದ್ದೇಶಗಳು ನಿನ್ನನ್ನು ಉತ್ತಮವಾಗಿಸುತ್ತಿವೆ. ನಿನ್ನ ಕುಟುಂಬದಲ್ಲಿ ಪರಿವರ್ತನೆ ತಂದು ನಿನ್ನ ಜೀವನದಲ್ಲಿ ನಿನ್ನನ್ನು ವಿಶೇಷವಾದ ಸ್ಥಾನ, ಮಾನ, ಗೌರವದೊಂದಿಗೆ ನಿನ್ನನ್ನು ಬೆಳಗಿಸುತ್ತವೆ. ಹಾಗೆ ನಿನ್ನ ಬಳಿ ಶಾಂತಿ, ನೆಮ್ಮದಿ, ಸಂಪತ್ತು ತಾನಾಗಿಯೇ ಆಕರ್ಷಣೆಯಾಗುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ ಕಂದ. ನನ್ನನ್ನು ಹೊರಗೆಲ್ಲೋ ಹುಡುಕಬೇಡ. ನಾನು ನಿನ್ನ ಪ್ರೇಮ, ದಯೆ, ಕರುಣೆ, ಸೇವೆಯ ಭಾವದಲ್ಲಿ ರಹಸ್ಯಮಯವಾಗಿ ದಿವ್ಯ ಚೇತನವಾಗಿ ಅಡಗಿರುವೆ. ಅದರ ಪ್ರಕಾರವೇ ನಿನ್ನ ಜೀವನದಲ್ಲಿ ನಾನು ಪ್ರತಿಯೊಂದು ಬದಲಾವಣೆಯನ್ನು ತರುತ್ತಿರುವೆ ಕಂದ. ಮಗು, ಸ್ವಲ್ಪ ತಾಳ್ಮೆ, ಸಬೂರಿಯನ್ನು ಹೊಂದಿ ಪ್ರಯತ್ನ ಪಡು. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಖಂಡಿತ ಫಲ ಸಿಗುತ್ತದೆ. ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಭಾಗ್ಯದ ಬಾಗಿಲನ್ನು ಸ್ವಯಂ ನಾನೇ ತೆರೆಯುತ್ತಿದ್ದೇನೆ. ನೀನು ಕಳೆದುಕೊಂಡದ್ದಕ್ಕಿಂತ ವಿಶೇಷವಾದದ್ದನ್ನು ನಾನು ನಿನ್ನ ಜೀವನದಲ್ಲಿ ತುಂಬಿಸುತ್ತಿದ್ದೇನೆ. ನೀನು ನಂಬಿರುವ ಸಾಯಿ ನೀನು ಕೇಳಿದ್ದಕ್ಕಿಂತ ನಿನಗೆ ಸರಿಯಾದದ್ದನ್ನೇ ನೀಡುತ್ತಾರೆ. ತಡವಾಗಿದೆ ನಿಜ ನಿನ್ನ ಪ್ರಾರ್ಥನೆ ಈಡೇರುವುದರಲ್ಲಿ, ಆದರೆ ಸರಿಯಾದ ಸಮಯಕ್ಕೆ ಸರಿಯಾದ ಯೋಗದಲ್ಲೇ ನೀನು ಅದನ್ನು ಪಡೆದುಕೊಂಡು ನಿನ್ನ ಜೀವನದಲ್ಲಿ ಒಂದು ಸಾರ್ಥಕತೆಯನ್ನು, ಸಕ್ಷಮತೆಯನ್ನು ಪಡೆದುಕೊಳ್ಳುತ್ತೀಯ. ಅದು ನಿರಂತರವಾಗಿ ಶಾಶ್ವತವಾಗಿ ನಿನ್ನ ಜೀವನಕ್ಕೆ, ನಿನ್ನ ಕುಟುಂಬಕ್ಕೆ ಅಭಿವೃದ್ಧಿಯಾಗಿ ಉಳಿಯುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ. ಆದಷ್ಟು ಬೇಗನೆ ನಿನ್ನ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳ ಅಂತ್ಯವಾಗುತ್ತಿದೆ. ಹೊಸ ಅಧ್ಯಾಯ ಪ್ರಾರಂಭವಾಗುತ್ತಿದೆ. ಶ್ರದ್ಧೆ ಇಟ್ಟು ಒಳ್ಳೆಯ ಕರ್ಮದ ಬೀಜ ಬಿತ್ತಿರುವೆ, ಅದರ ಫಲ ಸಿದ್ಧವಾಗುತ್ತಿದೆ ಕಂದ. ಮಗು, ಆದಷ್ಟು ಬೇಗನೆ ನೀನು ಬಯಸುತ್ತಿರುವ ಹಾಗೆಯೇ ನಿನ್ನ ಜೀವನದಲ್ಲಿ ಒಂದು ಸಿಹಿ ಸುದ್ದಿ ಬರಲಿದೆ. ಇದರಿಂದ ನಿನ್ನ ಜೀವನದಲ್ಲಿ ಉತ್ಸಾಹ ಮೂಡುತ್ತದೆ, ಭರವಸೆ ಹೆಚ್ಚುತ್ತದೆ. ಹಾಗೆ ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ, ಎಲ್ಲ ರೀತಿಯ ಪರಿವರ್ತನೆಯೊಂದಿಗೆ ಜೀವನದಲ್ಲಿ ಮುಂದೆ ಸಾಗುತ್ತೀಯ. ಮಗು, ಇದೇ ನಿನ್ನ ಹೊಸ ತಿರುವಿನ ಸಮಯವಾಗಿದೆ. ಎದ್ದೇಳು ಕಂದ. ಈಗ ನಿನ್ನ ಬದುಕಿನಲ್ಲಿ ನ್ಯಾಯಕ್ಕಾಗಿ ಸಂಘರ್ಷ ಮಾಡುತ್ತಿರುವ ವಿಚಾರಗಳಲ್ಲಿ ಪರಿವರ್ತನೆ ತರುತ್ತೇನೆ. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ ಕಂದ. ಈಗಿರುವ ಕಠಿಣತೆಗಳು ದೂರವಾಗುತ್ತವೆ. ಶಾಂತಿ, ನೆಮ್ಮದಿ ನಿನ್ನ ಪಾಲಾಗುತ್ತದೆ. ಏಕೆಂದರೆ ನಿನ್ನ ಜೊತೆ ನಿನ್ನ ಸಾಯಿ ಇದ್ದಾರೆ ಎನ್ನುವ ಒಂದೇ ಒಂದು ದೃಢ ವಿಶ್ವಾಸ ಎಲ್ಲ ರೀತಿಯಲ್ಲೂ ಎಲ್ಲ ಸಮಯದಲ್ಲೂ ನಿನ್ನಲ್ಲಿ ಪರಿವರ್ತನೆ, ಸಫಲತೆಯ ರೂಪದಲ್ಲಿ ನಿನ್ನ ಬಳಿಯೇ ಹೊತ್ತು ತರುತ್ತಿದೆ. ನೀನು ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದ ಮರುಕ್ಷಣವೇ ನಿನ್ನ ಜೀವನದ ಎಲ್ಲ ಪರಿಸ್ಥಿತಿಗಳನ್ನು ನಾನು ತಿಳಿದಿರುವೆ ಕಂದ. ಅದರ ಬದಲಾವಣೆಗಾಗಿಯೇ ನಾನು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡುತ್ತಿರುವೆ. ಈಗಿನ ನಿನ್ನ ಕೆಟ್ಟ ಪರಿಸ್ಥಿತಿ ಬದಲಾಗುತ್ತದೆ. ನಿನ್ನ ಪ್ರತಿಯೊಂದು ಭಾರವನ್ನು ನಾನು ಭರಿಸಿದ್ದೇನೆ. ದೃಢವಾದ ನಂಬಿಕೆಯೊಂದಿಗೆ ಒಳ್ಳೆಯದನ್ನು ಸ್ವೀಕರಿಸು, ಒಳ್ಳೆಯದನ್ನು ಯೋಜಿಸು, ಯೋಚಿಸು. ಆಗ ಅದೇ ನಿನ್ನ ಕಡೆ ಆಕರ್ಷಣೆಯಾಗುತ್ತದೆ. ನನ್ನ ಮಾತುಗಳಲ್ಲಿ ನಂಬಿಕೆ ಇಟ್ಟು, ನನ್ನಲ್ಲಿ ನಂಬಿಕೆ ಇಟ್ಟು ನಡೆದರೆ ಖಂಡಿತವಾಗಿಯೂ ನಿನ್ನ ಸಂಪೂರ್ಣ ಪಾಪದ ಕರ್ಮದ ಭಾರವನ್ನು ನಾನು ಭರಿಸುತ್ತೇನೆ. ಇದು ನಿನ್ನ ಸಾಯಿ ನಿನಗೆ ಕೊಡುತ್ತಿರುವ ಮಾತಾಗಿದೆ. ನಿನ್ನ ಜೀವನವನ್ನು ಹೂವಿನಂತೆ ಅರಳಿಸುತ್ತೇನೆ, ನಗಿಸುತ್ತೇನೆ. ಹಾಗೆ ನಿನ್ನನ್ನು ನರಳಿಸಿದವರನ್ನು ನಿನ್ನಿಂದ ದೂರ ಮಾಡುತ್ತೇನೆ. ಇದು ನನ್ನ ವಚನವಾಗಿದೆ. ನನ್ನ ಮಾತುಗಳಲ್ಲಿ ನಂಬಿಕೆ ಇಟ್ಟು ನನ್ನಲ್ಲಿ ಶರಣಾಗಿ ಮುಂದೆ ದೃಢವಾದ ವಿಶ್ವಾಸ ಹೊಂದಿ ಧೈರ್ಯವಾಗಿ ಬರುವ ಕಠಿಣತೆಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸು. ಎಲ್ಲ ವಿಚಾರಗಳಲ್ಲೂ ಜಯ ನಿನ್ನದೇ ಆಗುತ್ತದೆ. ಏಕೆಂದರೆ ನಿನ್ನ ಸಾಯಿ ನಿನ್ನ ಜೊತೆಗಿದ್ದಾರೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.